Jangal Mangal ಅನ್ನುವಂಥ ನಮ್ಗೆ ಹೆಸರು ಕೇಳ್ತಿದ್ದಂಗೆ ನಮಗೆ ಯೂಶ್ವಲಿ ನಮ್ಗೆ ಹತ್ತಿರವಾದ ಟೈಟಲ್ ಅಂತ ಅನ್ನೋವಂಥದ್ದು. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರಲಿಲ್ಲ ನಾನು ಆ್ಯಕ್ಚುಲಿ. ನಾನು ಅದನ್ನು ಹೇಳಿದೆ ನಾನು ಅವ್ರಿಗೆ, ಒಂದು ಬ್ಲ್ಯಾಂಕ್ ಶೀಟ್ ಥರ ಬಂದೆ. ಆದರೆ ಆ ಬ್ಲ್ಯಾಂಕ್ ಶೀಟಿನ ಮೇಲೆ ಒಂದಿಷ್ಟು ದೊಡ್ಡ ಚಂದನೆಯ ಚಿತ್ರವನ್ನು ಬಿಡಿಸಿರೋ ಅಂಥದ್ದು ನಿರ್ದೇಶಕರು. ಆ್ಯಕ್ಚುಲಿ ನನಗೆ ಇಡೀ ಸಿನಿಮಾದ ಪೂರ್ತಿ ನನಗೆ ಕಂಡು ಬಂದಂಥದ್ದು ಈ ಸಿನಿಮಾದ ಸ್ಕ್ರಿಪ್ಟು. ಖಂಡಿತವಾಗ್ಲೂ ಈ ನಿಜವಾದ ಹೀರೋ ಈ ಸಿನಿಮಾಗೆ ಈ ಸಿನಿಮಾದ ಸ್ಕ್ರಿಪ್ಟ್ ಅಂತಂದರೆ ತಪ್ಪಾಗಲ್ಲ. ಅದರ ಸ್ಕ್ರೀನ್ ಪ್ಲೇ ಇತ್ತೀಚಿನ ದಿವಸಗಳಲ್ಲಿ ಕತೆ ಹೇಳುವ ವಿಧಾನವನ್ನು ಒಂದಿಷ್ಟು ಕಡೆ ನಾವು ಬೇರೆ ಬೇರೆ ಥರದಲ್ಲಿ ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಈ ಸಿನಿಮಾ ಕತೆ ಹೇಳುವ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಈ ಸಿನಿಮಾದ ಗೆಲುವಿಗೆ ದೊಡ್ಡ ಹೀರೋ, ದೊಡ್ಡ ಕಾರಣ ಏನು ಅಂತಂತಂದರೆ ಈ ಸಿನಿಮಾನ ಹೇಳಿರೋ ರೀತಿ. ಇದನ್ನು ಮೊದಲನೇ ಫ್ರೇಮಿಂದ ಕೊನೆ ಫ್ರೇಮಿನ ತನಕನೂ ಎಡ್ಜ್ ಆಫ್ the seat ಅಂತ ಹೇಳ್ತೀವಲ್ಲ, ಅದನ್ನು ಖಂಡಿತವಾಗ್ಲೂ ಸಾಧನೆ ಮಾಡಿ ತೋರಿಸಿರೋ ಅಂಥದ್ದು ರಕ್ಷಿತ್ ಅವರು. ಇತ್ತೀಚಿನ ದಿವಸಗಳಲ್ಲಿ ಒಂದಿಷ್ಟು ಥರದ ಸಿನಿಮಾಗಳನ್ನು ನಾವು ಇಷ್ಟಪಡ್ತಾ ಇದ್ದೀವಿ, ಒಂದು ಬೇರೆ ಥರದ ಸಿನಿಮಾನ ಇಷ್ಟಪಡ್ತಾ ಇದ್ದೀವಲ್ಲ, ಒಂದಿಷ್ಟು ಕಾಂಟೆಂಟ್ ಓರಿಯೆಂಟೆಡ್ ಕಾಂಟೆಂಟ್ ಓರಿಯೆಂಟೆಡ್ ಅಂತ ಅನ್ನುವಂಥದ್ದು ಪಕ್ಕಾ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇವತ್ತು ಕನ್ನಡದಲ್ಲಿ ಇವತ್ತು ನಮ್ಮಗಳ ಜೊತೆಯಲ್ಲಿ ಈ ಥರದೊಂದು ಪ್ರಯತ್ನವನ್ನು ಮಾಡಿ ತೋರಿಸಿದೆ ಈ ತಂಡ. ಬರೀ ಇಲ್ಲಿ ನೋಡುಗನಾಗಿ ಬಂದೆ, ಆದರೆ ಒಬ್ಬ ಕನ್ನಡಿಗನಾಗಿಯೂ ಕೂಡ ಹೆಮ್ಮೆ ಆಗ್ತಾ ಇದೆ ನನಗೆ ಈ ಥರದೊಂದು ಸಿನಿಮಾ ನಮ್ಮ ಕನ್ನಡದಲ್ಲಿ ಬರ್ತಾ ಇದೆ ಅಂತ ಅನ್ನುವಂಥದ್ದು. ಈ ಥರದ ಸಿನಿಮಾಗಳು ಗೆಲ್ಲುವಂಥದ್ದು ಅವಶ್ಯಕ ಹೌದು, ಅನಿವಾರ್ಯನೂ ಹೌದು. ಒಂದಿಷ್ಟು ಈ ಸಿನಿಮಾ ನನಗೆ ಗೊತ್ತಿರೋ ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಒಂದಿಷ್ಟು ಕಡೆ ಎಸ್ ಕನ್ನಡ ಸಿನಿಮಾ ನೋಡ್ರಿ ಅಂತನ್ನೋ ಅಂಥದ್ದರ ಸಾಲಿನಲ್ಲಿ ಈ ಸಿನಿಮಾ ಸೇರುತ್ತೆ ಅಂತನ್ನೋ ಅಂಥದ್ದು ನನ್ನ ನನ್ನ ಆಶಯ. ಯಾಕಂದರೆ ಎಲ್ಲವನ್ನೂ ಸಮಂಜಸವಾಗಿ ಕುಂಡ್ರಿಸೋವಂಥದ್ದು ಇದೆಯಲ್ಲ, ಕತೆಗೆ ಸಮಂಜಸವಾದಂಥ ಸ್ಕ್ರೀನ್ ಪ್ಲೇ, ಅದಕ್ಕೆ ಸ ಅದಕ್ಕೆ ಸಮಂಜಸವಾದಂಥ ಡೈಲಾಗ್ಸು, ಅದಕ್ಕೆ ಸಂಬಂಧಿಸವಾದಂಥ ಲೊಕೇಶನ್ ಆಗಿರ್ಬೋದು, ನಟ ನಟಿಯರಾಗಿರ್ಬೋದು, ಅವರ ಅಭಿನಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಎಲ್ಲವನ್ನೂ ಕೂಡ ಹಿಂಗೆ ಕರೆಕ್ಟಾಗಿ ಹಿಡಿದು ಪ್ರಪೋರ್ಷನ್ನಲ್ಲಿ ಹಾಕಿ ಒಂದು ಅಡುಗೆ, ಒಂದು ಚಂದವಾದ ಒಂದು ಅಡುಗೆ ಮಾಡಿದ್ರೆ ಹೇಗಿರುತ್ತೆ, ಅದು ಜಂಗಲ್ ಮೇ ಮಂಗಲ್ ಅಂತಂತಂದರೆ, ಜಂಗಲ್ ಮಂಗಲ್ ಅಂತಂದರೆ ತಪ್ಪಲ್ಲ. ಯಾಕಂತಂದರೆ ಇವತ್ತು ನನಗೆ ಒಂದಿಷ್ಟು ಕೊರೆಗಳು ಬರುತ್ತೆ, ಈ ಸಿನಿಮಾಗೆ ಸಂಬಂಧ ಇಲ್ಲ ಅವರು ಆ್ಯಕ್ಚುಲಿ.
ಈ ಸ ಈ ಸಿನಿಮಾಗೆ ಸಂಬಂಧ ಇಲ್ಲದವರು ನನಗೆ ಈ ಫೋನ್ ಮಾಡಿಬಿಟ್ಟು ಸರ್ ಈ ಪಿಕ್ಚರ್ ನೋಡ್ರಿ ಅಂತ ಹೇಳ್ತಾರೆ ಗೊತ್ತಾ, ಅದು ನಿಜವಾದ ಹಿಟ್ಟು ಅಂತ. ಅದು ನಿಜವಾದ ಹಿಟ್ಟು ಅದು. ನನಗೊಂದಿಷ್ಟು ಸಿನಿಮಾದ ಗೆಳೆಯರಿದಾರಲ್ಲ, ಸರ್ ಈ ಪಿಕ್ಚರ್ ನೋಡಿಲ್ವಾ, ಪಿಕ್ಚರ್ ನೋಡ್ರಿ ಪಿಕ್ಚರ್ ನೋಡ್ರಿ ಅಂತ ಹೇಳ್ತಾರೆ ಗೊತ್ತಾ, ಅದು ಇವತ್ತು ಆಗಿದೆ ಅಂತ ಅನ್ನೋದಾಯಿತು ಅಂತಂದರೆ ಕನ್ನಡ ಚಿತ್ರರಂಗದವನಾಗಿಯೂ ಕೂಡ ನನಗೆ ಹೆಮ್ಮೆ ಆಗ್ತಾ ಇದೆ ಈ ಸಿನಿಮಾದ. ಯಾಕಂದರೆ ಭಾಳ ನಿಷ್ಠೆಯಿಂದ, ಭಾಳ ಇನ್ನೋಸೆಂಟಾಗಿ, ಭಾಳ ಮುಗ್ಧ ಮುಗ್ಧ ಮನಸ್ಸಿನಿಂದ ಒಂದು ಸಿನಿಮಾವನ್ನು ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾನ ಹೇಗೆ ಮುಂದೆ ತೊಗೊಂಡು ಹೋಗಬೇಕು ಅಂತ ಅನ್ನೋವಂಥದ್ದು ನಮ್ಮ ಕೈಯಲ್ಲಿದೆ. ಇವ್ರ ಕೆಲಸ ನಿಷ್ಠೆಯಿಂದ ಮಾಡಿದ್ದಾರೆ. ಇನ್ನು ಮುಂದಿನ ಕೆಲಸ ಕನ್ನಡದ ಮಹಾಪ್ರಭುಗಳು, ಈ ಪ್ರೇಕ್ಷಕ ಮಹಾಪ್ರಭುಗಳು, ಯಾಕಂತಂದರೆ ಒಳ್ಳೆ ಸಿನಿಮಾನ ಕೈ ಬಿಡಲ್ಲ ಅಂತ ಅನ್ನೋವಂಥದ್ದು ಇತ್ತೀಚಿನ ದಿವಸಗಳಲ್ಲಿ ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಕೂಡ ದೊಡ್ಡ ದೊಡ್ಡ ಹಿಟ್ಟಾಗಿರುವಂಥದ್ದು ಸಾಕ್ಷಿಯಾಗಿದೆ. ಇವತ್ತು ಆ ಥರದ ಹಿಟ್ ಸಿನಿಮಾಗಳ ಸಾಲಿನಲ್ಲಿ ಈ ಸಿನಿಮಾ ಸೇರಲಿ ಅಂತ ಅನ್ನುವಂಥದ್ದು. ರಕ್ಷಿತ್ ಕುಮಾರ್, ರಕ್ಷಿತ್ ಶೆಟ್ಟಿ ಅವರು, ಯಾಕಂತಂದರೆ ನಮಗೆ ರಕ್ಷಿತ್ ಶೆಟ್ಟಿ ಅವ್ರು ಗೊತ್ತು, ಇನ್ನೊಂದು ರಕ್ಷಿತ್ ಶೆಟ್ಟಿ ಅವರು ಇವತ್ತು ಭಾಳ ತಮ್ಮ ಮೊದಲನೇ ಸಿನಿಮಾವನ್ನು ಭಾಳ ಚಂದ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾ ಇದೆ ಇದು ಅಂತ ಅನ್ನುವಂಥದ್ದು ನನಗೆ ಭಾಳ ಹೆಮ್ಮೆ. ಇವತ್ತು ಕನ್ನಡ ಚಿತ್ರರಂಗಕ್ಕೆ ನಾವು ಹೇಳ್ತಾ ಇರ್ತೀವಿ, ಟೆಕ್ನಿಷಿಯನ್ಸ್ಗೆ ಕೊರತೆ ಇಲ್ಲ, ಮತ್ತು ಕತೆಗಳಿಗೆ ಬರ ಇಲ್ಲ ಅಂತ ಅನ್ನೋವಂಥದ್ದು. ಅದನ್ನು ಮತ್ತೆ ಮತ್ತೆ ಈ ಥರದ ಸಿನಿಮಾಗಳು ಸಾಬೀತು ಮಾಡಿ ತೋರಿಸ್ತಾ ಇರುತ್ತೆ ನಮ್ಮ ಕನ್ನಡದಲ್ಲಿ. ಆ ಥರದ ಒಂದು ಸಾಲಿಗೆ ನಿರ್ದೇಶಕರು ಸೇರ್ತಾ ಇದ್ದಾರೆ. ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಪ್ರತಿಭಾವಂತ ನಿರ್ದೇಶಕರ ಎಂಟ್ರಿ ಆಗಿದೆ. ನಮಗೆ ಬಹಳ ಖುಷಿ ಒಬ್ಬ ಕನ್ನಡ ಚಿತ್ರರಂಗದವನಾಗಿ. ಇನ್ನು ನಟ ನಟಿಯರ ವಿಚಾರಕ್ಕೆ ಅಂತ ಬಂದಾಗ ಯಶ್ ಅವರು ಇಡೀ ಸಿನಿಮಾದ ಭಾರವನ್ನು, ನಾಯಕ ನಟರ ಒಂದು ಜಾಗವನ್ನು ಭಾಳ ಸಮರ್ಪಕವಾಗಿ ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ಈ ಕತೆಗೆ ಏನು ಬೇಕೋ, ಈ ಕತೆಗೆ ಹೇಗೆ ಯಾವ ಥರದ ನಟನೆ ಬೇಕೋ ಅದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು ಹರ್ಷಿತಾ ಅವರು, ಹರ್ಷಿತಾ ರಾಮಚಂದ್ರ ಅವರು. ಎಷ್ಟು ಚಂದ ಇವರು. ನನಗೆ ಈ ಡ್ರೆಸ್ಸಲ್ಲಿ ನೋಡಿದ ತಕ್ಷಣ ಇವ್ರು ಅವರೇನಾ ಅಂತ ನೋಡಿಕೊಂಡೆ. ಯಾಕಂತಂದರೆ ಒಂದು ಪಾತ್ರಕ್ಕೆ ಬೇರೆ ಆಗೋದಿದೆ ಗೊತ್ತಾ. ನನಗೆ ಆಮೇಲೆ ಕೇಳಿದೆ, ಅವರೇ ಅಲ್ವಾ ಹೀರೋಯಿನ್ನು ಅಂತ ಅಂದ್ಬಿಟ್ಟು. ಹೌದು ಅಂತಂತಂದರು. ಇಲ್ಲೇನಿದಾರಲ್ಲ ಅದಲ್ಲ ಅವರು, ಬೇರೆ ಏನೋ ಆಗಿದ್ದಾರೆ. ಆ ಪಾತ್ರಕ್ಕೆ ಏನು ಬೇಕೋ ಅದಾಗಿದ್ದಾರೆ. ಉಗ್ರಂ ಮಂಜು ಅವರು ಇರ್ತಾರೆ ಈ ಸಿನಿಮಾದಲ್ಲಿ. ಒಟ್ಟಾರೆ ಒಂದು ಚಂದನೆಯ ತಂಡ ಕಟ್ಕೊಟ್ಟಿರುವಂಥ ಒಂದು ಸಿನಿಮಾ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾಗೆ ಇರಬೇಕು. ಯಾಕಂದರೆ ಈ ತಿ ಈ ಥರದ ಸಿನಿಮಾಗಳು ಗೆದ್ದಾಗ ಮಾತ್ರ ಮತ್ತೊಂದಿಷ್ಟು ಈ ಥರದ ಸಿನಿಮಾಗಳಾಗಲಿಕ್ಕೆ ಶಕ್ತಿ ಈ ತಂಡಕ್ಕೆ ಮತ್ತು ಒಂದು ಹೊಸ ತಂಡಗಳಿಗೆ ಸಿಗುವಂಥದ್ದು. ಈ ಸಿನಿಮಾದ ಗೆಲುವಿನ ಮುಖಾಂತರ ಈ ಥರದ ತಂಡಗಳು ಮತ್ತೆ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಹೊಸ ನಿರ್ದೇಶಕರು, ಹೊಸ ಪ್ರಯತ್ನಗಳು, ಹೊಸ ಪ್ರಯೋಗಗಳು ಬರಲಿಕ್ಕೆ ನಾಂದಿ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ all the best to the entire team of Jungle Mangal. ಒಳ್ಳೇದಾಗಲಿ, ಸಿನಿಮಾ ದೊಡ್ಡ ಹಿಟ್ಟಾಗಲಿ. ಹಿಟ್ಟಾಗುವ ಎಲ್ಲ ಅರ್ಹತೆ ಈ ಸಿನಿಮಾಗಿದೆ. ಖಂಡಿತವಾಗಲೂ ಕನ್ನಡ ಚಿತ್ರ ಪ್ರೇಕ್ಷಕರು ಈ ಥರದ ಸಿನಿಮಾಗಳನ್ನ ಕೈ ಬಿಟ್ಟಿಲ್ಲ. ಈ ಈ ಥರದ ಸಿನಿಮಾಗಳನ್ನ ಕೈ ಬಿಟ್ಟಿರೋ ಇತಿಹಾಸ ಇಲ್ಲ.
Actually ಅವರು ನನಗೆ ಬರ್ತಿದ್ದಂಗೆ ನನಗೆ ಅವರು ಹೂಗುಚ್ಛವನ್ನು ಕೊಟ್ಟು ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೊ ಅಂದರೆ ಒಳಗಡೆ ಬರ್ಮಾಡ್ಕೊಂಡ್ರು. ಆ್ಯಕ್ಚುಲಿ ಈ ಥರದ ಒಂದು ಒಳ್ಳೆಯ ಸಿನಿಮಾ ಕೊಟ್ಟಿದ್ದಕ್ಕೆ ಕೊಡಪ್ಪ ಇಲ್ಲಿ, ನಾನು ಆ್ಯಕ್ಚುಲಿ ಇವರು ಕೊಡಬೇಕು ಆ್ಯಕ್ಚುಲಿ ಇರಲಿ,
Thank you, thank you.
ನಾನು ಕೊಡಬೇಕು ಆ್ಯಕ್ಚುಲಿ. ಚಿತ್ರರಂಗಕ್ಕೆ ಈ ಥರದ ನಿರ್ದೇಶಕರನ್ನ ಬರ್ಮಾಡ್ಕೊಳ್ಳೋ ಅಂಥದ್ದು ಇಡೀ ಕನ್ನಡ ಚಿತ್ರರಂಗದ ಒಬ್ಬನಾಗಿ, ಕಲಾವಿದನಾಗಿ ಇಡೀ ಕನ್ನಡ ಚಿತ್ರರಂಗವನ್ನು ಇವತ್ತು ಒಂದು ಒಳ್ಳೆಯ ಪ್ರತಿಭೆ ಇವತ್ತು ನಮ್ಗಳಿಗೆ ಜೊತೆಗೆ ಸಿಗ್ತಾ ಇದೆ ಅಂತ ಅನ್ನುವಂಥದ್ದು ನನ್ನ ಹೆಮ್ಮೆ. All the best, all the best to the entire team. Good luck, good luck, good luck, all the best, all the best.